ಈಗಾಗಲೇ ಸೋಮಣ್ಣ ಬಿಜೆಪಿಯಲ್ಲೇ ಇರ್ತಾರಾ ಅಥವಾ ಪಕ್ಷವನ್ನ ಬಿಡ್ತಾರ ಅನ್ನುವಂಥ ದೊಡ್ಡ ಚರ್ಚೆ ನಡೀತಾ ಇದೆ. ಇದ್ರ ಜೊತೆ ಜೊತೆಗೆ ಆರನೇ ತಾರೀಕು ಬಳಿಕ ನಾನು ಎಲ್ಲವನ್ನೂ ಕೂಡ ಹೇಳ್ತೀನಿ, ನನ್ನ ಭಾವನೆಯನ್ನ ನೋವನ್ನ ವ್ಯಕ್ತಪಡಿಸ್ತೀನಿ ಅಂತ ಸೋಮಣ್ಣ ಹೇಳಿದ್ರು. ಆದ್ರೆ ಈಗ ದೆಹಲಿಗೆ ಹೋಗುವಂತ ಮಾತನ್ನ ಕೂಡ ಆಡ್ತಿದ್ದಾರೆ. ಇವ್ರ ಜೊತೆಗೆ ಈಗ ಯತ್ನಾಳ್ ಕೂಡ ದೆಹಲಿಗೆ ಹೋಗ್ತಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತದೆ. ಹಾಗಾದ್ರೆ ಬಿಜೆಪಿ ಪಾಳ್ಯದಲ್ಲಿ ಏನ್ ನಡೀತಾ ಇದೆ? ಪಾರ್ಟಿ ಇಂಟರ್ನಲ್ ರೌಂಡ್ಸ್ಗೆ ಹೋಗ್ಬಿಟ್ಟು ಬರೋಣ ಬನ್ನಿ.
ಆರನೇ ತಾರೀಕು ಆದಮೇಲೆ ಏಳು, ಎಂಟು, ಒಂಬತ್ತು, ಹತ್ತು ನಾನು ಮೋಸ್ಟ್ಲಿ ಡೆಲ್ಲಿಗೆ ಹೋಗ್ತೀನಿ.
ಯಾವಾಗ ಹೇಳ್ತಾರೆ ರಾಷ್ಟ್ರೀಯ ಅಧ್ಯಕ್ಷರು ಗೃಹ ಮಂತ್ರಿಗಳನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಒಟ್ಟಾರೆ ದಿಲ್ಲಿಗೆ ಹೋಗೋದಂದ್ರೆ ನಿಶ್ಚಿತ ಖಚಿತ.
ಡಿಸೆಂಬರ್ ಆರು ಅಂದ್ರೆ ಇವತ್ತಿಗೆ ಮಾಜಿ ಸಚಿವ V. Somanna ಡೆಡ್ ಲೈನ್ ಕೊಟ್ಟಿದ್ರು. ತಮ್ಮ ಭವಿಷ್ಯದ ನಿರ್ಣಯ ತಿಳಿಸ್ತೀನಿ ಅಂದಿದ್ರು. ಆ ದಿನ ಇವತ್ತು ಬಂದೇ ಬಿಟ್ಟಿತ್ತು. ಸೋಮಣ್ಣ ಇವತ್ತು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ರಾಜ್ಯದ ಜನ ಎದುರು ನೋಡ್ತಿದ್ರು. ಆದ್ರೆ ಇವತ್ತು ಅವರು ಹೇಳಿದ್ದು ಹೀಗಿತ್ತು ನೋಡಿ.
ಅವ್ರನ್ನ ಭೇಟಿ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಯಾರನ್ನು ಭೇಟಿ ಮಾಡಿ ಏನೇನು ಹೇಳಬೇಕು ಹೇಳ್ತೀವಿ. ಅದಾದಮೇಲೆ ಬಾಕಿ ಇದ್ದರೆ ನಿಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತೀನಿ.
ಹೀಗೆ ಸೋಮಣ್ಣನವರು ಡಿಸೆಂಬರ್ ಆರರಂದು ಚರ್ಚೆ ಮಾಡಿ ತೀರ್ಮಾನ ಹೇಳ್ತೀನಿ ಅಂದಿದ್ರು. ಅದರಂತೆ ಇವತ್ತು V. Somanna ತುಮಕೂರಿನಲ್ಲಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಅಂದ್ರೆ ಸಿದ್ಧಗಂಗಾ ಮಠದ ಆವರಣದಲ್ಲಿ ಸೋಮಣ್ಣ ಗುರುಭವನ ಕಟ್ಟಡ ನಿರ್ಮಿಸಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗೃಹ ಸಚಿವ ಪರಮೇಶ್ವರ್ ಸೇರಿ ಹಲವರಿಗೆ ಆಹ್ವಾನ ನೀಡಿದ್ರು. ಅದ್ದೂರಿಯಾಗಿ ಗುರುಭವನ ಕಾರ್ಯಕ್ರಮ ಜರುಗಿತು. ಆದ್ರೆ ಸೋಮಣ್ಣ ಮಾತ್ರ ಯಾವುದೇ ಘೋಷಣೆ ಮಾಡಿಲ್ಲ. ಈ ವೇಳೆ ಸೋಮಣ್ಣ ಕಾಂಗ್ರೆಸ್ ಪಕ್ಷಕ್ಕೆ ಬರುವ ವಿಷಯ ಪ್ರಸ್ತಾಪಿಸಲಾಯಿತು. ಅದಕ್ಕೆ ಸಚಿವರು ಕೊಟ್ಟ ಉತ್ತರ ಏನಿತ್ತು ಅನ್ನೋದನ್ನ ನೀವೇ ಕೇಳಿ.
ಭಯ ಪಡಬೇಡಿ ಅಂತ ಅಂದ್ರೆ ಅರ್ಥ ಅವರಿಗೆ ಇನ್ನೂ ಕೂಡ ಅವಕಾಶಗಳು ಬರ್ಬೋದು ಅನ್ನೋ ಅರ್ಥದಲ್ಲಿ ಹೇಳಿದೆ. ಹೌದು, ಕಾಂಗ್ರೆಸ್ನಲ್ಲೇ ಆಗ್ಬೇಕು ಅಂತ ಇದೆಯಾ? ನೋಡೋಣ, ಅದು ಅದು ನಮ್ಮ ವರಿಷ್ಠರು ಇದ್ದಾರಲ್ಲ, ನಮ್ಮ ವರಿಷ್ಠರು ತಗೊಳ್ಳೋ ತೀರ್ಮಾನಗಳವೆಲ್ಲ.
ನೋಡಿ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗಿರೋ ಮಾಹಿತಿ ಬರೀ ಅವರೊಬ್ಬರೇ ಅಲ್ಲ, ಭಾಳಷ್ಟು ಜನ ಅಂತ ನಾಯಕರು ಯಾವಾಗ ಈ ವಿರೋಧ ಪಕ್ಷದ ನಾಯಕರನ್ನ ಆಯ್ಕೆ ಮಾಡಿದ್ರು ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡಿದ್ರು, ಸಾಕಷ್ಟು ಗೊಂದಲ ಇದೆ.
ಅಷ್ಟಕ್ಕೂ ಸೋಮಣ್ಣ ಪಕ್ಷ ಬಿಡುವ ನಿರ್ಧಾರ ಮಾಡಿದ್ದಾರ? ಈ ಪ್ರಶ್ನೆಗೆ ಉತ್ತರವೇ ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು. ಇದೇ ನಿರ್ಧಾರದಿಂದ ಕೇಸರಿ ಕೋಟೆಯಲ್ಲೇ ಅಸಮಾಧಾನದ ಬೇಗುದಿ ಹೊತ್ತಿ ಉರಿಯುತ್ತಿದೆ.
ಒಂದೆರಡು ಮಾಹಿತಿಗಳು ಸಿಗುವ ದೂರ ಸಂದೇಶ ಬಂದಿದೆ. ಏಳು, ಎಂಟು, ಒಂಬತ್ತು, ಹತ್ತು ನಾನು ಮೋಸ್ಟ್ಲಿ ಡೆಲ್ಲಿಗೆ ಹೋಗ್ತೀನಿ.
ನನ್ನ ಭಾವನೆಗಳನ್ನು ನಾನಿರ್ಬೋದು, ಯತ್ನಾಳ್ ಸಾಹೇಬ್ರು ಇರ್ಬೋದು, ಮತ್ತು ಅರವಿಂದ್ ಲಿಂಬಾವಳಿಯವರು ಇರ್ಬೋದು, ಅರವಿಂದ್ ಬೆಲ್ಲದವ್ರು ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ನಾವು ಒಂದು ಎಂಟು ಐದಾರು ಜನ, ಸುಮಾರು ತುಂಬ ಜನ ಇದೆ. ಅದನ್ನು ನಾವೆಲ್ಲ ಒಟ್ಟಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ.
ಸೋಮಣ್ಣ ಸೋಮಣ್ಣ ಅವರು ಕಾಂಗ್ರೆಸ್ಗೆ ಹೋಗೋ ಒಂದು ಲೆಕ್ಕಾಚಾರ ಸಭೆ ಕೂಡ ಮಾಡಿದ್ದಾರೆ ಸೋಮಣ್ಣ ಅವರು.
ತುಮಕೂರು ತುಮಕೂರಿನಲ್ಲಿ ಇವತ್ತು ಸಭೆ ನಡೆಸ್ತೀರ ಸರ್?
ಅವ್ರು ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ, ಅವ್ರು ನಮ್ಮ ಜೊತೆಗೆ ಇರ್ತಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತೀನಿ. ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ, ಅವ್ರು ನಮ್ಮ ಜೊತೆಗೆ ಇರ್ತಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತೀನಿ.
ಎಷ್ಟೇ ಅಲ್ಲ, ಯತ್ನಾಳ್ ಅವರು ಕೂಡ ಗಾಯವಾದ ಹುಲಿಯಂತೆ ಗರ್ಜಿಸುತ್ತಿದ್ದಾರೆ. ಹೋದಲ್ಲಿ ಬಂದಲ್ಲಿ ಯತ್ನಾಳ್ ಬೆಂಕಿ ಮಾತುಗಳನ್ನ ಆಡ್ತಿದ್ದಾರೆ. ಪಕ್ಷದ ಕರೆ ಬಂದ ತಕ್ಷಣ ನಾನು ದೆಹಲಿಗೆ ಹೋಗ್ತೇನೆ ಎಂದಿದ್ದಾರೆ.
ದಿಲ್ಲಿ ಕರೆ ಬಂದ ಮೇಲೆ ಹೋಗ್ತೇನೆ. ದಿಲ್ಲಿದಿಂದ ಕರೆ ಬರಬೇಕಾಗಿದೆ, ಬರ್ತದೆ. ನಿನ್ನೆ ಸೂಚನೆ ಕೊಟ್ಟಿದ್ದಾರೆ. ಯಾವಾಗ ಹೇಳ್ತಾರೆ, ರಾಷ್ಟ್ರೀಯ ಅಧ್ಯಕ್ಷರು ಗೃಹ ಮಂತ್ರಿಗಳನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಯಾರು ಸೂಚನೆ ಕೊಟ್ಟಿದ್ದಾರೆ? ಅವರ ಕಾ ಪಕ್ಷದ ಕಚೇರಿಯಿಂದ ದಿಲ್ಲಿಗೆ ಹೋಗೋದಂದ್ರೆ ನಿಶ್ಚಿತ, ಖಚಿತ.
ಅಲ್ಲ, ತಾವು ಏನೇನು ಚರ್ಚೆ ಮಾಡ್ತೀರಾ ಸರ್?
ಉಚಿತ ಇಲ್ಲ.
ಹಾ, ತಾವು ಏನೇನು ಚರ್ಚೆ ಮಾಡ್ತೀರಾ ಸರ್?
ಟಿಕೆಟ್ ಕೊಟ್ಟು ತೊಗೊಂಡು ಹೋಗ್ಬೇಕಾಗ್ತದೆ.
ಕೇವಲ ಸೋಮಣ್ಣ, Basangouda Patil Yatnal ಮಾತ್ರವಲ್ಲ, ಅರವಿಂದ್ ಬೆಲ್ಲದ್, ಲಿಂಬಾವಳಿ, ರಮೇಶ್ ಜಾರಕಿಹೊಳಿ ಕೂಡ ಶೀಘ್ರದಲ್ಲೇ ಹೈಕಮಾಂಡ್ ಭೇಟಿಯಾಗಲಿದ್ದಾರೆ ಎನ್ನಲಾಗ್ತಿದೆ. ಅದೇನೇ ಹೇಳಿ, ಕೇಸರಿ ಪಡೆಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಇವರ ಮಾತಿನಿಂದಲೇ ಅರ್ಥವಾಗ್ತಿದೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅಸಮಾಧಾನದ ಕಿಚ್ಚು ಹೊರಹಾಕುತ್ತಿದ್ದಾರೆ. ಈ ಕಿಚ್ಚು ಮುಂದೆ ಅದೆಷ್ಟರ ಮಟ್ಟಿಗೆ ಸ್ಫೋಟವಾಗುತ್ತೆ ಅನ್ನೋದು ಸಸ್ಪೆನ್ಸ್ ಆಗಿಯೇ ಉಳಿದಿದೆ. Bureau report, T V nine.